ಕೋರ್ಟ್ನ ಆದೇಶಕ್ಕೆ ನೀವು ಸರ್ಕಾರಿ ಅಥವಾ ಸಾರಿಗೆ ನೌಕರರು ತಲೆಬಾಗಿದ್ದೀರಿ. ನೀವು ನಿಮ್ಮ ಬೇಡಿಕೆಗೆ ಸರ್ಕಾರ ಯಾಕೆ ತಲೆಬಾಗ್ತಾ ಇಲ್ಲ ಅಂತ?
ನನ್ನ ಪ್ರಶ್ನೆ ಅದೇನೆ. ಇವಾಗ ಹೈಕೋರ್ಟ್ ಜಡ್ಜ್ಮೆಂಟ್ ಬಂತು, ನಮ್ಗೆ ಆದೇಶ, ಸರ್ಕಾರದ ಕೈ ಬಲ ಆಯಿತು. ಮೊನ್ನೆ ಅಸೆಂಬ್ಲಿಯಲ್ಲಿ 20 ವರ್ಷಕ್ಕೆ ತಂದಿದ್ದೀವಿ, ಎಸ್ಮಾ ಕಾಯ್ದೆ ಅಂತಾರೆ, ನಿಮ್ಮ ಮನೆಯೊಳಗೆ ತಂದ್ಕೊಳ್ಳಿ. ಬಟ್ ಇದರ ಅಪಾಯ ಏನಿದೆ ಮುಂದೆ ಅಂದರೆ, ಇವತ್ತು ನಮಗೆ ನ್ಯಾಯಾಲಯಗಳಿಂದ ನ್ಯಾಯ ಸಿಕ್ಕೋದಿಲ್ಲ, ಅಥವಾ ಇಂಥ ಕಾನೂನುಗಳು ತಂದು ಒಂದು ಅಸೆಂಬ್ಲೀಲಿ, ನಿಜ ಕೆಲವರು ಅಸೆಂಬ್ಲಿಲಿ ರೈಸ್ ಮಾಡಿದ್ದಾರೆ question, I am thankful to them. ಕೆಲವರು BJP ಲೀಡರ್ಗಳು ರೈಸ್ ಮಾಡಿದ್ದಾರೆ, ಬಟ್ ಪಾಸಾಗಿದೆ, ಯಾರೂ ವಾಕೌಟ್ ಮಾಡಿಲ್ಲ ಅದ್ರ ವಿರುದ್ಧವಾಗಿ
ಹೌದು ಹೌದು.
ಪಾಸ್. ಆದ್ದರಿಂದ ಒಂದು ಕಡೆ ಇಂಥ ಕಾನೂನುಗಳು ತರ್ತೀರ, ಇನ್ನೊಂದು ಕಡೆ ನ್ಯಾಯಾಲಯದಲ್ಲಿ ನಮ್ಗೆ ನ್ಯಾಯ ಸಿಗೋಲ್ಲ ಅಂದರೆ ಒಂದು ಅನಾರ್ಕಿಗೆ ಅವಕಾಶ ಕೊಟ್ಟಂಗೆ ಆಗುತ್ತೆ, ಒಂದು ಅನಾಯಕತ್ವ. ಈಗ ಕಾನೂನಿನ ರಕ್ಷಣೆ ಇದೆ ನಮಗೆ, ಒಂದು ಸರ್ಕಾರ ರಕ್ಷಣೆ ಕೊಡ್ತದೆ ಅಂದರೆ ನಮ್ಮ ಕೈಲಿ ದುಡಿಸ್ಕೊಂಡು ಹಗಲು ರಾತ್ರಿ ಗೋಲ್ಡನ್ ರೆಕಾರ್ಡ್ ಅಂತ ಹೇಳಿ ಸಂಭ್ರಮಿಸಿ ನಮ್ಗೆ ಎಸ್ಮಾತ ನಮ್ಮ ಮೇಲೆ ಬೂಟ್ ಕಾಲು ಇಡ್ತೀವಿ ಅಂದರೆ ಸಾರಿಗೆ ನಿಗಮಗಳ ಜನ ಮುಂದೆ ಸುಮ್ಮನೆ ಇರೋದಿಲ್ಲ. ನಾನಿರ್ಬೋದು, ಇಲ್ಲದೇ ಇರ್ಬೋದು, ಒಟ್ಟಾರೆ I am age, but ಮುಂದೆ ಕೂಡ ಒಂದು ಕಾನೂನು ಧಿಕ್ಕರಿಸುವಂಥ ಒಂದು ಸಿಚುವೇಶನ್ ಇವತ್ತು ಕ್ರಿಯೇಟ್ ಮಾಡ್ತಿದ್ದಾರೆ. ಆದ್ದರಿಂದ ಸಿದ್ದರಾಮಯ್ಯನವರು ದಯಮಾಡಿ ತಿಳ್ಕೊಳ್ಳಿ, ನೀವು ಶಾಶ್ವತವಾಗಿ ಮುಖ್ಯಮಂತ್ರಿ ಆಗಿರೋದಿಲ್ಲ. ಹಿಂದೆ ಯಡಿಯೂರಪ್ಪನವ್ರು ನೀವು ಹೇಳಿದ್ದೀರ, ರೈಟ್? ಮುಂದೆ ಸರ್ಕಾರ ನಡೆಸೋರಿಗೆ ಸಮಸ್ಯೆ ಆಗುತ್ತೆ, ಮುಂದೆ ಟ್ರೇಡ್ ಯೂನಿಯನ್ ಲೀಡರ್ಶಿಪ್ ಕೊಡೋರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಕಾನೂನು ಬಗ್ಗೆ ನಂಬಿಕೆ ಹೋಗಿಬಿಟ್ರೆ, ಒಂದು ಜುಡಿಷಿಯರಿ ಬಗ್ಗೆ ಅಥವಾ ಸರ್ಕಾರದ ಬಗ್ಗೆ ನಂಬಿಕೆ ಹೋಗಿಬಿಟ್ರೆ ಅವಾಗ ಏನು ಮಾಡ್ತಾರೆ ಜನ? ಬಿಸಾಕಿ ಅಂತಾರೆ, ಗೋಲಿ ಮಾರು ಅಂತಾರೆ.
ಹೌದು.
ಅದಕ್ಕೆ ಇವತ್ತು ಅವಕಾಶ ಕೊಡಿ. ಇದು this is my concern. ನಿಜ ಅರಿಯರ್ಸ್ ಬರಲಿಲ್ಲ, I am worried. ಪಾಪ ವರ್ಕರ್ಸು ಸಾಲ ಸೋಲ ಮಾಡ್ಕೊಂಡಿದ್ದಾರೆ, ಹಗಲು ರಾತ್ರಿ ದುಡಿದಿದ್ದಾರೆ, ನಿಮ್ಮ ಹೆಸರು ತಂದು ಕೊಟ್ಟಿದ್ದಾರೆ, ಗೋಲ್ಡನ್ ರೆಕಾರ್ಡ್ಸಲ್ಲಿ ನೀವು ಹೆಸರು ಹಾಕಿದ್ದಾರೆ, ರಾಮಲಿಂಗಾರೆಡ್ಡಿಯವ್ರ ಪೀರಿಯಡಲ್ಲಿ ಆಯಿತು ಅಂತ, ಸಿದ್ದರಾಮಯ್ಯವ್ರ ಪೀರಿಯಡಲ್ಲಿ. ಬಟ್ ನಾವು ಇತಿಹಾಸ ಬರಿತೀವಿ ನೋಡಿ ವರ್ಕರ್ಸು, ಇಂಥ ಕಠೋರವಾದ ಸರ್ಕಾರ ಹಗಲು ರಾತ್ರಿ ನಮ್ಮ ಚರ್ಮದಲ್ಲಿ ಚಪ್ಪಲಿ ಮಾಡ್ಕೊಂಡು ಹಾಕ್ಕೊಂಡು ಹೆಸರುಗಳು ತಗೊಂಡಿರೋ ಸರ್ಕಾರ, ಅದರ ಬೂಟ್ ಕಾಲು ನಮ್ಮ ತಲೆ ಮೇಲೆ ಇಟ್ಟಿದ್ದು ನಾವು ಇತಿಹಾಸದಲ್ಲಿ ಬರಿತೀವಿ. ಆದರೆ ಇತಿಹಾಸ ದೃಷ್ಟಿಯಿಂದ ನೀವು ಅಪರಾಧಿಯಾಗಿದ್ದೀರಾ, ವರ್ಕಿಂಗ್ ಕ್ಲಾಸ್ ಇತಿಹಾಸದಲ್ಲಿ ನೀವು ಅಪರಾಧಿಯಾಗಿ ನಾವು ಬರಿತೀವಿ. ಆದ್ದರಿಂದ ಈಗಲೂ ಕೂಡ ನಾವೇನು ಪ್ರಿಪೇರ್ ಮಾಡೋಕ್ಕೆ ನಮಗೇನಿಲ್ಲ, ಮೀಟಿಂಗ್ ಹೋಗ್ತೀವಿ ಅಷ್ಟೇ. ಅವ್ರ ಬಾಯಿಂದ ಬರಬೇಕದು, ಅರಿಯರ್ಸ್ ಕೊಡ್ತೀವಿ, ಇಲ್ಲ ಸರ್ಕಾರ ಮ್ಯಾನೇಜ್ಮೆಂಟು ಇಷ್ಟಿಷ್ಟು ಹಂಚ್ಕೊಂಡು ಕೊಡ್ತೀವಿ, ಫೈನ್. ಮತ್ತು 1/1/24 ನಾವು 25% ಕೇಳಿದ್ದೀವಿ.
ಅದು ಎಷ್ಟು ಕೊಡ್ತಾರೆ ಬಾರ್ಗೇನೇಬಲ್ ನಾನು?
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.